ಒಳ್ಳೆ ಕೆಲಸ ಯಾರು ಮಾಡಿದ್ರು ಅದನ್ನು ಅನುಕರಣೆ ಮಾಡಬೇಕನ್ನುವಂಥದ್ದು. BJP ಪಕ್ಷದ ಒಂದು ಸಂಘಟನೆಯನ್ನು ನೋಡಿದಾಗ ನಾವು ನೋಡ್ತಾ ಇದ್ದೇವೆ ಯಾವ ರೀತಿ ಅವರು ಪೇಜ್ ಕಮಿಟಿಗಳನ್ನು ಮಾಡ್ತಾರೆ. ಒಂದು ಪೇಜ್ ಕಮಿಟಿಯವರಿಗೆ ಅಷ್ಟು ಮನೆಗಳನ್ನು ಕೊಟ್ಟು ಆ ಮನೆಗಳಲ್ಲಿ ನಿರಂತರವಾಗಿ ಸಂಪರ್ಕ ಇಟ್ಟುಕೊಳ್ಳುವ ಹಾಗೆ, ಆ ಮನೆಯಲ್ಲಿ ಏನಾದರೂ ಸಮಸ್ಯೆಗಳು ಬಂದಾಗ ಅದಕ್ಕೆ ಸ್ಪಂದಿಸುವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದವರು ಮಾಡಲಿಲ್ಲ ಅಂತೇಳಿ, ಆದರೆ ಈ ರೀತಿಯ ಸಂಘಟನೆ ಇರಲಿಲ್ಲ. ಇದನ್ನು ಮಾಡ್ತೇವೆ, ಇದನ್ನು ಮಾಡುವ ಮೂಲಕ ನಾವು ಪಕ್ಷವನ್ನು ಬಲಿಷ್ಠವಾಗಿ ಸಂಘಟನೆ ಮಾಡ್ತೇವೆ ಅನ್ನುವಂಥದ್ದು.
ನಿನ್ನೆ ಗೆದ್ದವರು ಪದೇ ಪದೇ ಒಂದೆರಡು ವಿಷಯ ಹೇಳ್ತಾ ಇದ್ದಾರೆ. ಅವರು ಕಳೆದ.
ನೀವು ಇದಕ್ಕೆ ಸಮರ್ಥ ಉತ್ತರ ನೀವು ಖಂಡಿತ ಕೊಟ್ಟಿದ್ದೀರಿ ಅಂತ ನಾನು ತಿಳ್ಕೊಳ್ತೇನೆ. ಯಾಕೆ ಅಂತ ಹೇಳಿದರೆ, ನಾವು ಈ ಬಾರಿ ಎದುರಿಸಿದಂಥ ಚುನಾವಣೆಯ ಒಂದು ರೀತಿ ಬಹುಶಃ ಎಲ್ರಿಗೂ ಮಾದರಿ ಆಗುತ್ತೆ ಅನ್ನುವಂಥ ಒಂದು ವಿಶ್ವಾಸ ನಾನು ಇಟ್ಕೊಳ್ತೇನೆ. ಯಾಕೆ ಅಂತ ಹೇಳಿದರೆ, ಎಲ್ಲಿಯೂ ಕೂಡ ಯಾರನ್ನೂ ಕೂಡ ಟೀಕೆ ಮಾಡಲಿಕ್ಕೆ ಹೋಗಲಿಲ್ಲ. ಏನು ನೈಜ ಸಮಸ್ಯೆಗಳು ನಾವು ಎದುರಿಸ್ತಾ ಇದ್ದೇವೆ, ಏನು ಈ ಜಿಲ್ಲೆಗೆ ಅಗತ್ಯ ಇದೆ, ಆ ಮಾತುಗಳನ್ನು ಜನರ ಮುಂದೆ ಇಟ್ಟು ತೀರ್ಮಾನ ಅವರಿಗೆ ಬಿಟ್ಟಿದ್ದು. ಹೌದು, ಜನಗಳು ಇವತ್ತು ಸ್ವಲ್ಪ ಆದರೆ ಅವರು ಗೆದ್ದಿದ್ರು ಕೂಡ ನಮಗೆ ಕೂಡ 6,15,000 ಮಂದಿ ಮತವನ್ನು ಕೊಟ್ಟಿದ್ದಾರೆ. ಜನರ ತೀರ್ಪಿಗೆ ನಾನು ತಲೆಬಾಗಿದ್ದೇನೆ. ಆದರೆ 6,15,000 ಜನಗಳು ನಮಗೆ ಕೂಡ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳುವಾಗ ಖಂಡಿತವಾಗ್ಲೂ ನಾವು ಹೇಳೋದು ಸ್ವಲ್ಪ ಸಮಯಾವಕಾಶ ಸ್ವಲ್ಪ ಕಡಿಮೆ ಆಯಿತು ಅಂತ ನಾನು ಹೇಳ್ತೇನೆ ಈ ಹೊತ್ತಿನಲ್ಲಿ. ನೀವೇ ಗಮನಿಸಿರ್ಬೋದು, ನಾನು ಮೊದಲು ಹೇಳಿದೆ, ಕೆಲವೊಂದು ಕ್ಷೇತ್ರಗಳಲ್ಲಿ ನಾನು 5 ಗಂಟೆ 6 ಗಂಟೆಯನ್ನು ಕೂಡ ನನಗೆ ಸ್ಪೆಂಡ್ ಮಾಡಲಿಕ್ಕೆ ಸಮಯ ಸಿಗಲಿಲ್ಲ. ಬಹುಶಃ ಇನ್ನು ಜನಗಳಿಗೆ ಸ್ವಲ್ಪ ನಾನು ರೀಚ್ ಆಗುವಂಥ ಸ್ವಲ್ಪ ರೀಚ್ ಆಗಲಿಕ್ಕೆ ಅವಕಾಶ ಇತ್ತಿದ್ರೆ ಫಲಿತಾಂಶ ಬೇರೆ ಇರ್ತಿತ್ತು ಅನ್ನುವಂಥ ಭಾವನೆ ಕೂಡ ನನಗಿದೆ. ಮತ್ತು SDPI ಅವರೊಟ್ಟಿಗೆ, SDPI ಅವರಾಗಲಿ ಯಾರೂ ಆಗಲಿ, ಯಾರೂ ಕೂಡ ಅಸ್ಪೃಶ್ಯರನ್ನೋದು ಚುನಾವಣೆಯಲ್ಲಿ ಇರುವುದಿಲ್ಲ. ಈಗ ನಾಳೆ BJP ಅವರಿಗೆ ಹೋಗಿ ನಾವು ಅವರ ಹತ್ರ ಬರ್ತೇವೆ ಅಂದಾಗ SDPI ಅವರು ಹಿಂದೆ ನಿಂತಿಲ್ಲ. ಈ ಹಿಂದೆ ಅವರ ಸಹಕಾರವನ್ನು ಪಡೆದುಕೊಂಡು ಪಂಚಾಯತಿ ಅಧ್ಯಕ್ಷರಾಗಿದ್ದ ಇತಿಹಾಸ ಕೂಡ ತಮಗೆ ಗೊತ್ತಿದೆ. ಆದ್ದರಿಂದ ನಾವು ಯಾರನ್ನೂ ಕೂಡ ಅಸ್ಪೃಶ್ಯನಾಗಿ ಕಾಣುವಂಥ ಪ್ರಶ್ನೆ ಇಲ್ಲ ಇಲ್ಲಿ.
ಈಗ ಈ ಚುನಾವಣೆಯಲ್ಲಿ
ಕೋಸ್ಟಲ್ ಡಿಸ್ಟ್ರಿಕ್ಟಲ್ಲಿ ಏನಾಗಿದೆ ಅಂತ ನಿಮಗೆ ಗೊತ್ತಿದೆ. ಯಾವ ರೀತಿ ಇಲ್ಲಿ ಹಿಂದುತ್ವ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ, BJPಯ ಭದ್ರಕೋಟೆ ಅಂತ ಹೇಳಿ ಜನಗಳನ್ನು ಯಾಮರಿಸುವಂಥ ಕೆಲಸ ಇಲ್ಲಿ ನಿರಂತರವಾಗಿ ನಡೀತಿದೆ. ನಾನು ಒಂದು ವಿಚಾರ ನಿಮಗೆ ಸೂಕ್ಷ್ಮವಾಗಿ ಹೇಳಿದೆ, ನೀವು ಎಷ್ಟರ ಮಟ್ಟಿಗೆ ಇದನ್ನು ಅರ್ಥೈಸ್ಕೊಂಡಿದ್ದೀರಿ ನನಗೆ ಗೊತ್ತಿಲ್ಲ. ಇವತ್ತು ಇಲ್ಲಿ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆದಾಗ, ಅಲ್ಲಿ ಪ್ರತಿಷ್ಠೆ ಆದಾಗ ಮನೆ ಮನೆಗೆ ಹೋಗಿ ಅವರ ಪ್ರಚಾರವನ್ನು ಅವರು ಅವತ್ತೇ ಆರಂಭ ಮಾಡಿದ್ರು. ಇವತ್ತು ಇಲ್ಲಿಯ ಜನರು ಅಯೋಧ್ಯೆ ಅಯೋಧ್ಯೆ ಅಂತಿದ್ರೆ, ಅಯೋಧ್ಯೆಯವರು BJPಯನ್ನು ಸೋಲಿಸಿದ್ದಾರೆ ಅನ್ನುವಾಗ ನಿಮಗೆ ಗೊತ್ತಾಗಬೇಕು ಏನಾಗ್ತಾ ಇದೆ ಇಲ್ಲಿ ಅಂತ ಹೇಳಿ.
ಅಂದರೆ ರಾಮ ಮಂದಿರ ಕಟ್ಟಿದರೆ ಅವರನ್ನು ಸೋಲಿಸಬೇಕು ಅಂತ ಹೇಳುದು.
ಖಂಡಿತವಾಗ್ಲೂ ನಾವು ಹೇಳೋದಿಲ್ಲ. ಯಾಕೆ ನಾವು ರಾಮ ಮಂದಿರ ಕಟ್ಟಿದವರನ್ನು ಸೋಲಿಸ್ಬೇಕಂತ ಯಾಕೆ ರಾಜಕೀಯ ಮಾಡಬಾರ್ದು ಅಂತ, ಆದ್ರೆ
ರಾಜಕೀಯ ಮಾಡಬಾರ್ದು ಅಂತ ಹೇಳೋದು. ಪತ್ರಿಕೆಯವರಾಗಲಿ ಯಾರಾಗಲಿ ರಾಜಕೀಯ ಮಾಡಬಾರ್ದು ಇದು.
ರಾಜಕೀಯ ಮಾಡಬಾರ್ದು.
ಈಗ ಅವರು ರಾಮ ಮಂದಿರ ಕಟ್ಟುವಾಗಲೇ ಮನೆ ಮನೆಗೆ ಹೋಗಿ,
ಗ್ಯಾರಂಟಿ ನಾವು ಮಾಡಿದ ಕಾರ್ಯಕ್ರಮ
ಹೌದು, ಅದನ್ನ ಮನೆ ಮನೆಗೆ ತಲುಪಿಸುವಲ್ಲಿ ನೀವೇನಾದ್ರೂ ಎಡವಿದ್ರ?
ತಲುಪಿಸುವಲ್ಲಿ ಎಲ್ಲ ಅವರಿಗೆ ಸಿಕ್ಕಿದೆ, ಅವರ ಕೈಗೆ ಸಿಕ್ಕಿದೆ.
ಅಲ್ಲ, ನಿಮ್ಗೆ ಅದರಿಂದ ಆದ ಲಾಭ.
ಅದು ಈಗ
ಸರ್, ನಾನು ಒಂದು ವಿಚಾರ ಹೇಳ್ತೇನೆ. ಇವತ್ತು ಗ್ಯಾರಂಟಿ ಯೋಜನೆ ನಮಗೆ ಮಾತಾಡಲಿಕ್ಕೆಲ್ಲ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಿಂದ ಮಾತನಾಡ್ತಾರೆ. ಆದರೆ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ನನ್ನಲ್ಲಿ ಹಲವಾರು ಮಂದಿ ಬರ್ತಾರೆ. ಅವರ ಮನೆಯ ಕೆಲವು ಸಮಸ್ಯೆಗಳನ್ನು ಅವರು ಹೇಳುವಾಗ ಒಂದು ಮನೆಯಲ್ಲಿ ಒಂದು 2 ನಿಮಿಷ ಟೈಮ್ ತಗೊಳ್ತೇನೆ, ಅಂದರೆ ವಿಚಾರಗಳು ತಿಳಿಬೇಕು ಅನ್ನುವಂಥದ್ರಲ್ಲಿ. ಅವ್ರ ಮನೆಯಲ್ಲಿ ಒಬ್ಬರು ದುಡಿತಾ ಇದ್ದಾರೆ, ಆ ಮನೆಯಲ್ಲಿ ಎಷ್ಟು ನಿನಗೆ ಸಂಬಳ ಸಿಗ್ತಾ ಇದೆ ಅಮ್ಮ ಅಂತ ಕೇಳುವಾಗ 9,000 ರೂಪಾಯಿ ಅಂತ ಹೇಳಿದರು. ಆ ಮನೆ ಸ್ವಂತ ಇದೆಯಾ? ಇಲ್ಲ, ಬಾಡಿಗೆ ಮನೆ. ಎಷ್ಟು ಬಾಡಿಗೆ ಇದೆ? 4,000 ಬಾಡಿಗೆ ಕೊಡ್ತಿದ್ದೇವೆ. ಮತ್ತೆ ಯಾರಿದ್ದಾರೆ ಮನೆಯಲ್ಲಿ? ತಾಯಿ ಇದ್ದಾರೆ, ಅವರಿಗೆ ಆರೋಗ್ಯ ಸರಿ ಇಲ್ಲ. ನೀವೊಬ್ಬರೇ ದುಡಿಯೋದಾ? ಹೌದು. ಅವರಿಗೆ ಮದ್ದು ಎಷ್ಟು ಬೇಕು? ಅವರಿಗೆ 1,000ದಿಂದ 1,500 ಮದ್ದು ಬೇಕು. ನೀನು ದುಡಿಯೋದು ಮಂಗಳೂರಲ್ಲಿ, ನಿನ್ನ ಮನೆ ಆ ಕಡೆ ಮಾಣಿ ಸೈಡ್ ಇದೆಯಲ್ಲ, ಬಸ್ಸಿಗೆ ಎಷ್ಟು ಬೇಕು? ಇದೆಲ್ಲ ಹೇಳಿದಾಗ ಕೊನೆಗೆ ಎಷ್ಟು ಉಳಿಯುತ್ತಮ್ಮ ಅಂತ ಕೇಳಿದಾಗ 2,200 ರೂಪಾಯಿಯನ್ನು ಉಳಿಯುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಮಾಡಿ ಬಂತು. ನಾನು ಕೇಳಿದೆ, 2,200 ರೂಪಾಯಲ್ಲಿ ನೀವು ಮನೆಯನ್ನು ಸರಿದೂಗಿಸ್ಲಿಕ್ಕೆ ಆಗುತ್ತಾ ಅನ್ನುವಂಥ ವಿಚಾರ ಒಂದು ತಿಂಗಳಲ್ಲಿ. ಇಂಥ ಕುಟುಂಬಗಳು ಹಲವಾರು ಇದ್ದಾವೆ ಇಲ್ಲಿ. ಆದರೆ ಈ ಗ್ಯಾರಂಟಿ ಯೋಜನೆಗಳಿಂದ ಯಾರು ಏನು ಹೇಳ್ಬೋದು, ಇವತ್ತು ಒಂದು ಮನೆಗೆ 5,000ದಿಂದ 6,000 ತನಕ ಸವಲತ್ತು ಸಿಗ್ತಾ ಇದೆ ಅನ್ನುವಂದ್ರೆ ಆ ಮನೆಯ ಒಂದು ಶಕ್ತಿ ಹೇಗೆ ಆ ಶಕ್ತಿ ಒಂದು ಸರಿ.
ಹೌದು, ಅದು ಮತವಾಗಿ ಕನ್ವರ್ಟ್ ಆಗಿಲ್ಲ.
ಅದನ್ನು ಇಲ್ಲಿ ಈ ನಮ್ಮ ಜಿಲ್ಲೆಯಲ್ಲಿ ಜನರನ್ನು ಯಾವ ರೀತಿ ಬ್ರೈನ್ ವಾಶ್ ಮಾಡಿದ್ದಾರೆ ಅಂದರೆ, ಸುಳ್ಯದಲ್ಲಿ ಈ ಬಾರಿ ಪ್ರಚಾರಕ್ಕೆ ಹೋದಾಗ ನಿಮ್ಮ ಮನೆಗೆ ಗ್ಯಾರಂಟಿ ಇದು ಸಿಗ್ತಾ ಉಂಟಾ ಅಂತ ಕೇಳಿದಾಗ ಗಂಡನ ಹತ್ರ ಕೇಳ್ತೇವೆ. ಗಂಡ ಹೇಳ್ತಾನೆ ನನಗೆ ಸಿಗುದಿಲ್ಲ, ನಿಮ್ಮ ಹೆಂಡತಿಗೆ ಅವಳಿಗೆ ಸಿಕ್ಕಿದೆ. ಈ ಥರದ್ದು ಮೆಂಟ್ಯಾಲಿಟಿ ಜನಗಳಲ್ಲಿ ಇನ್ನೂ ಕೂಡ ಇದೆ. ಇದು ಬದಲಾವಣೆ ಆಗಬೇಕು, ಖಂಡಿತ ಮಾಡ್ತೇವೆ ಮೊದಲಿನ ದಿವಸಗಳು, ಮುಂದಿನ ದಿವಸಗಳಲ್ಲಿ.
ಈ 1 ಲಕ್ಷ ಚಿಲ್ಲರೆ,
ದಿನಬಳಕೆ ವಸ್ತುಗಳು ಗಗನಕ್ಕೆ ಏರುವಂಥ ಸಂದರ್ಭದಲ್ಲಿ ಗ್ಯಾರಂಟಿ ಸ್ಕೀಮ್ ಅನುಕೂಲ ಆಗಿದೆ.
ಮುಂದಿನ ಬದಲಾವಣೆ ಹೆಂಗಸರಿಗೆ
ನಾವು ಜನ ಓಟ್ ಕೊಡ್ತಾರೆ ಬಿಡ್ತಾರೆ ಅಂತ ಹೇಳುವ ನಮಗೊಂದು ಆತ್ಮಸಂತೋಷ ಇದೆ. ಬಡವರಿಗೆ ನಾವು ಸಹಾಯ ಮಾಡಿದ್ದೀವಿ.
1 ಲಕ್ಷ ಚಿಲ್ಲರೆ
ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಭೂ ಮಸೂದೆ ಕಾನೂನಿಂದ ಹಿಡಿದು ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮದ ಹಿಡಿದು ಬಡವರಿಗೆ ಮನೆ ಕಟ್ಟಿಸಿಕೊಡುವಂಥ ಕಾರ್ಯಕ್ರಮ ಹಿಡಿದು ಇವತ್ತು ಒಂದು ಸೆನ್ಸಾದರೂ ಸರ್ಕಾರಿ ಜಾಗದ ಒಂದು ಹಕ್ಕುಪತ್ರ ಒಬ್ಬ ಮನುಷ್ಯನಿಗೆ ಇದ್ದಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣ ಅಂತ ಹೇಳ್ತಕ್ಕಂಥ ಮಾತು. ಪ್ರತಿ ಹಂತದಲ್ಲಿ ನಮಗೆ ಅವರು ಎಷ್ಟು ಸಹಾಯ ಮಾಡದೆ ಬಿಟ್ಟಿದ್ದಾರೆ ಅಂತ ಹೇಳಿ ನಮಗೆ ಆತ್ಮಸಂತೋಷ ಇದೆ, ಬಡವರಿಗೆ ಸಹಾಯ ಆಗಿದೆ. ಒಂದು ಹೆಣ್ಮಗಳು ಆಫೀಸಿಗೆ ಸರ್ಕಾರಿ ಬಸ್ನಲ್ಲಿ, ಈಗ ಇಲ್ಲಿ ಸರ್ಕಾರಿ ನಗರದಲ್ಲಿ ಇಲ್ಲದೆ ಇದ್ದಿರತಕ್ಕಂಥ ಜಾಗದಲ್ಲಿ ಒಂದು ಉದ್ಯೋಗಕ್ಕೆ ಹೋಗುವಂಥ ದಿನನಿತ್ಯ ಅದು ಉಳಿತಾಯ ಎಷ್ಟಾಗುತ್ತೆ ಒಂದು ಮನೆಗೆ? ಒಂದು ಕರೆಂಟಿಗೆ ಬಿಲ್ಲು ಪಾವತಿ ಮಾಡದೇ ಇರತಕ್ಕಂಥ ಸ್ಥಿತಿಯಲ್ಲಿ ಒಂದು ಪಾಪದ ಬಡವರಿಗೆ ಎಷ್ಟು ಅದಕ್ಕೆ ಪ್ರಯೋಜನ ಆಗಿದೆ. ಇವತ್ತು ಒಂದು ಕುಟುಂಬದ ಹೆಣ್ಮಗಳಿಗೆ ದುಡ್ಡು ಸಿಗ್ತಕ್ಕಂಥದ್ದು ಎಷ್ಟು ಅವರ ಬದುಕಿನಲ್ಲಿ ಅದು ನಮಗೆ ಓಟಾಗಿದೆ ಅನ್ನುವಂಥದ್ದು ಮುಖ್ಯ ಅಲ್ಲ. ಅದು ಅವರ ಮನೋಸ್ಥಿತಿ ಹೇಗಿದೆ ಅಂತ ನನಗೆ ಬೇಕು, ನಮ್ಮ ಅಲ್ಲ. ನಾವು ಕಾಂಗ್ರೆಸ್ ಪಕ್ಷ ಬಡವರಿಗೆ ಸಹಾಯ ಮಾಡಿದ್ದೇವೆ. ಅದು ಒಂದಲ್ಲ ಒಂದು ದಿವಸ ನಮಗೆ ಅವರು ಮತ್ತೆ ನನ್ನ ನೆನಪು ಮಾಡ್ತಾರೆ ಇನ್ನೊಂದು ಸಂದರ್ಭದಲ್ಲಿ ನಮಗೆ. ನಾವು ಇವತ್ತು ನಮ್ಮ ಸರ್ಕಾರ ಇದೆ, ಅದು ಯಾವುದೇ ಕಾರಣಕ್ಕೆ ನಿಲ್ಲುವುದಿಲ್ಲ ಅಂತ ಹೇಳಿದ್ವಿ. ಆ ಕಾರ್ಯಕ್ರಮ ಯಥಾವತ್ತಾಗಿ ಪ್ರಾಮಾಣಿಕವಾಗಿ ಜನರಿಗೆ ತಲುಪುತ್ತದೆ. ತಾವು ಪ್ರಶ್ನೆ ಕೇಳಿದ ಸಂತೋಷ ಆಯ್ತು. ತಮ್ಮ ಮೂಲಕ ಜನತೆಯಲ್ಲಿ ವಿನಂತಿ ಮಾಡಿಕೊಳ್ಳೋದು ನಾನಂತೂ, ನಾವು ನಮಗೆ ನೀವು ಓಟು ಕೊಟ್ಟಿದ್ದೀರಾ ಬಿಟ್ಟಿದ್ದೀರಾ ಅಂತ ಹೇಳೋದು ನಮ್ಗೆ ಮುಖ್ಯ ಅಲ್ಲ. ನಿಮಗೆ ಪಾಪದ ಬಡವರಿಗೆ ನಮ್ಮಿಂದ ಸಹಾಯ ಆಗಿದೆ. ಪಕ್ಷ, ಈ ಕಾಂಗ್ರೆಸ್ ಪಕ್ಷ ಅವರ ಬದುಕಿಗೆ ಹಸನ ಆಗ್ತಕ್ಕಂಥ ಕೆಲಸವನ್ನು ಮಾಡಿದೆ ಅನ್ನುವ ಸಂತೃಪ್ತಿ ನಮಗೆ ಖಂಡಿತ ಇದೆ, ಸಂತೋಷ ನಮಗೆ. ನೀವು ಪ್ರಶ್ನೆ ಕೇಳಿದ್ದು ಬಹುಶಃ ಜನತೆಗೆ ಮುಟ್ಟಿಸುವ ಒಂದು ಕೆಲಸವನ್ನು ನಾವು ಮಾಡ್ತೀವಿ, ಸಂತೋಷ.
ಪದ್ಮರಾಜ
ನನ್ನ ಪ್ರಿಫರೆನ್ಸ್ ಯಾವಾಗಲೂ ಹೆಚ್ಚಿನ ಅಂತರ ಎಲ್ಲಿ ಬಂದಿರುತ್ತೆ ಅಲ್ಲಿಗೆ ಹೆಚ್ಚಿನ ಆದ್ಯತೆ ಕೊಡುವಂಥದ್ದು. ನಾನು ಯಾವತ್ತೂ ಕೂಡ ನನ್ನ ಸ್ವಾರ್ಥಕ್ಕಾಗಿ ಯಾವುದು ಕೆಲಸವನ್ನು ಮಾಡಲಿಲ್ಲ, ಮುಂದೆಯೂ ಮಾಡೋದಿಲ್ಲ. ದಕ್ಷಿಣ ಕನ್ನಡ ನನ್ನ ಲೋಕಸಭಾ ವ್ಯಾಪ್ತಿಯ 8 ಕ್ಷೇತ್ರಗಳು ಏನಿದೆ, ಈ 8 ಕ್ಷೇತ್ರಗಳಲ್ಲೂ ಕೂಡ ನಾನು ಆದ್ಯತೆ ಮೇಲೆ ಕೆಲಸ ಮಾಡ್ತೇನೆ.
ಅಲ್ಲ, ಬಿಲ್ಲವ ಮುಸ್ಲಿಂ ಅಲ್ಲಿ ವರ್ಕೌಟ್ ಆಗುವ ಚಾನ್ಸ್ ಉಂಟಾ ಕಾಂಗ್ರೆಸ್?
ನೋಡಿ,
ನೋಡಿ, ಒಂದೇ ಹೇಳ್ತೇನೆ ಅವರು ಹೇಳೋದಕ್ಕೆ ಮೊದಲು, ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆ ಜನರನ್ನು ನಾವು ವಿಶ್ವಾಸಕ್ಕೆ ಪಡ್ಕೊಂಡು ನಾವು ಕೆಲಸ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥದ್ದು. ಸಬ್ಕಾ ವಿಶ್ವಾಸ ಕೂಡ ನಮ್ಮದೇ. ಇವತ್ತು ಒಂದು ನೀವು ಪತ್ರಕರ್ತರು ನೀವು ಅರ್ಥ ಮಾಡಿಕೊಳ್ಳಿ, ಎಲ್ಲ ಜಾತಿ, ಎಲ್ಲ ಧರ್ಮದ, ಎಲ್ಲ ಭಾಷೆಯವರು ಓಟು ಆಗ್ತಕ್ಕಂಥ ಒಂದು ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ವರ್ತಮಾನ ಸಂದರ್ಭ ಈಗ ಬಹುಶಃ ನಾವು ಯಾವುದೇ ವ್ಯಕ್ತಿಗಳಿಗೆ, ಯಾವುದೇ ಸಮುದಾಯಕ್ಕೆ ಪರವಾಗಿ ಅಲ್ಲ, ಎಲ್ಲ ಮಾನವ ಮನುಷ್ಯ ಕುಲಕ್ಕೆ ಸಹಾಯ ಮಾಡ್ತಕ್ಕಂಥದ್ದನ್ನು ಮಾಡುವಂಥ ಪಕ್ಷ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ತರ್ತಕ್ಕೆ.
ಅದಕ್ಕೆ ಈ ವೇದಿಕೆ ಸಾಕ್ಷಿ ನಮ್ಮ ವೇದಿಕೆ.
ಎಲ್ಲ ಸಮಾಜವರು ಪ್ರೀತಿ ಮಾಡ್ತಾರೆ, ಅವರು ಅಧಿಕಾರದಲ್ಲಿ ಇರಬೇಕು, ಅದು ನನಗೆ ಆಸೆ.
ಪದ್ಮರಾಜ್ ಅವರು 1.25 ಲಕ್ಷ ಲೀಡ್ ಬಂತು.
ಈಗ ಇದು ಕಾಂಗ್ರೆಸ್ನ ಒಂದು ಭದ್ರಕೋಟೆ. ಒಂದು ಕಾಲದಲ್ಲಿ ಜನಸಂಘ ಇರುವ ಕಾಲದಿಂದ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ನಾನು ಸುಮಾರು ವರ್ಷಗಳ ಕಲಿದ್ದೆ ಅಂತವನು. ಇವತ್ತು ಒಂದು ಕಾಲದಲ್ಲಿ ಭದ್ರಕೋಟೆ, ಅದು ಯಾಕೆ ಭದ್ರಕೋಟೆ ಆಗಿತ್ತು ಅಂತ ಹೇಳುವುದನ್ನು ನೀವು ಕೇಳ್ಬೋದು. ಆದರೆ ಕೆಲವಾರು ಸಂದರ್ಭಗಳು ಇವತ್ತು ನಮಗೆ ಕೋಸ್ಟಲ್ನಲ್ಲಿ ಇವತ್ತು ಒಂದು ಮತೀಯವಾದವನ್ನು ಒಂದು ಬಿತ್ತರಿಸ್ತಕ್ಕಂಥ ಪ್ರಯತ್ನ ಆಗಿ ಇವತ್ತು ಜಿಲ್ಲೆ ಒಂದು ರೀತಿಯಲ್ಲಿ ಸಾಮಾಜಿಕ ಸಾಮರಸ್ಯ ಇರ್ತಕ್ಕ ಜಿಲ್ಲೆ ಅಂತ ಹೆಸರು ಪಡೆದಿರ್ತಕ್ಕ ಜಿಲ್ಲೆ. ಇವತ್ತು ನಮಗೆ ಏನು ನಮ್ಮನ್ನು ಸಂಬೋಧಿಸ್ತಾರೆ ಅಂತ ಅದು ಮತೀಯ ಸೂಕ್ಷ್ಮ ಜಿಲ್ಲೆ ಅಂತ ಹೇಳಿ ಸಂಬೋಧಿಸ್ತಾರೆ. ಅದು ನಮಗೆ ಒಳ್ಳೆಯ ನಮ್ಮ ಸರ್ಟಿಫಿಕೇಟ್ ಅದು ನೀವು ಅರ್ಥ ಮಾಡಬೇಕು. ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಇದನ್ನು ಒಂದು ಸಮಾಜ ಸಮಸ್ಯೆ ಬದ್ಧ ನೆಲೆಗಟ್ಟಾಗಿ ಪರಿವರ್ತನೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತೀವಿ. ಯಾಕೆ ಆಗಿದೆ ಅಂತ ಹೇಳೋದನ್ನು ನಾನು ವಿಮರ್ಶೆ ಮಾಡತಕ್ಕಂಥ ವಿಚಾರಕ್ಕೆ ನಾನು ಹೋಗುವುದಿಲ್ಲ. ಅದು ನಿಮಗೆ ಪತ್ರಕರ್ತರಿಗೆ ಬಿಟ್ಟಿರ್ತಕ್ಕಂಥ ಹೇಗೆ, ಯಾವ ಕಾರಣಕ್ಕಾಗಿ, ಯಾವ ಕಾರಣದಿಂದ ಆಗಿದೆ ಅನ್ನೋದನ್ನು ವಿಮರ್ಶಾತ್ಮಕವಾಗಿ ನೀವು ಅದನ್ನು ತಿಳ್ಕೊಂಡ್ರೆ ಸಾಕು. ನ್ಯೂಸ್
ನಾನು ನಿಮ್ಮ ಹತ್ರ ವಿಶೇಷವಾಗಿ ಪತ್ರಕರ್ತರ ಹತ್ರ ನಾನು ನಿಮ್ಮ ಹತ್ರ ಹೇಳೋದಂತ, ನೀವು ಕೂಡ ಈ ಸಮಾಜದ ಬಗ್ಗೆ ಬಹಳಷ್ಟು ಜವಾಬ್ದಾರಿಯನ್ನು ಹೊಂದಿರುವಂಥವ್ರು. ತಾವುಗಳ ವಿಚಾರ ನಾವು ವಿಮರ್ಶೆ ಮಾಡಿದರೆ ಅದು ರಾಜಕೀಯಕ್ಕೋಸ್ಕರ ಮಾಡ್ತೇವೆ ಅಂತ ಆಗುತ್ತೆ. ಆದರೆ ಏನು ವಿಚಾರಗಳು ನಿಜ ಇರುತ್ತೆ ಅದನ್ನು ಜನರಿಗೆ ತಲುಪಿಸುವಂಥ ಕೆಲಸ ವಿಮರ್ಶನಾತ್ಮಕವಾಗಿ ನೀವು ತಿಳಿಸುವಂಥ ಅಗತ್ಯ ಕೂಡ ಇದೆ.
ಆದ್ರೂ ಪತ್ರಕರ್ತರು ರಾಜಕೀಯ ಮಾಡಬಾರ್ದು ಅಂತ ಅವ್ರು ಹೇಳಿದ್ರು.
ಇದು ನೀವು ರಾಜಕೀಯ ಮಾಡೋದು ಬೇಡ, ನಾನು ರಾಜಕೀಯ ಮಾಡಲಿಕ್ಕೆ ನೀವು ಪ್ರತಿಯೊಬ್ಬರಲ್ಲೂ ಕೂಡ ರಾಜಕೀಯವನ್ನು ಹುಡುಕ್ಲಿಕ್ಕೆ ಹೋಗಬೇಡಿ. ನೀವು ಏನು ವಿಚಾರಗಳಿದೆ ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಿ ಅಂತ. ಕುಂದೇಶ್ವರ ಸರ್, ನೀವು ಭಾರಿ ಅದ್ಭುತ ಪ್ರತಿಭೆಯನ್ನು ಹೊಂದಿರುವಂಥವ್ರು. ನಿಮಗೆ ಒಳ್ಳೆಯ ವಿಚಾರ ನಿಮಗೆ ಗೊತ್ತಿರುತ್ತೆ, ಅದನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಒಮ್ಮೊಮ್ಮೆ ಅನಿಸುತ್ತೆ. ನೀವು ಅದನ್ನು ಮಾಡ್ಲಿಕ್ಕೆ ಹೋದ್ರೆ ನಿಜವಾಗ್ಲೂ ನೀವು ಇನ್ನು ನಿಮ್ಮ ಪ್ರತಿಭೆ ಇನ್ನಷ್ಟು.
ನೀವು
ಪದ್ಮರಾಜ್ ಅವರಿಗೆ 1.25 ಲಕ್ಷ ಲೀಡ್ ಬಂತು ಸಾರಿ.
ಅಧಿಕಾರ ಯಂತ್ರವನ್ನ ಬಳಸಿ ಈ ಸ್ಥಾನಕ್ಕೆ ಬಂದಿರತಕ್ಕಂಥ ಅಂತ ಹೇಳೋದು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಂದೆ ನೀವು ಬಳಸಿ ಅದನ್ನು.
ಕ್ಯಾಂಪೇನಲ್ಲಿ ಕೊರತೆ ಅನ್ನುವಂಥದ್ದು ಏನು, ಸಮಯಾವಕಾಶದ ಕೊರತೆ ಸರ್ ಒಂದು ಇತ್ತು ಖಂಡಿತವಾಗ್ಲೂ. ಇಡೀ ಒಂದು 8 ವಿಧಾನಸಭಾ ಕ್ಷೇತ್ರಗಳನ್ನು 15 ದಿವಸದಲ್ಲಿ ಕವರ್ ಮಾಡಲಿಕ್ಕೆ ಬಹಳಷ್ಟು ಕಷ್ಟ ಇದೆ. ಒಂದು ಮೂಲೆಯಿಂದ ಒಂದು ಮೂಲೆ ಹೋಗಬೇಕು. ಸಮಯ ನಾವು ಎಲ್ಲಿ ಜನಗಳನ್ನು ನಾವು ಹೋಗಿ ಸ್ಪಂದನೆ ಮಾಡಲಿಕ್ಕೆ ಆಗಿದೆ, ಬಹುಶಃ ಆ ಎಲ್ಲ ಇದರಲ್ಲೂ ಕೂಡ ಬಹಳ ಅದ್ಭುತವಾದಂಥ ಫಲಿತಾಂಶ ನಮಗೆ ಬಂದಿದೆ.
ಅಂದ್ರೆ ಮುಂದೆ ಟಿಕೆಟ್ ಘೋಷಣೆ ಮಾಡುವಾಗ ಸ್ವಲ್ಪ ಬೇಗ ಮಾಡಬೇಕು ಅಂತ ನಿಮ್ಮ ಹೈಕಮಾಂಡಿಗೆ ಏನಾದ್ರು ಮನವಿ ಮಾಡ್ತೀರಾ?
ಅಷ್ಟು ದೊಡ್ಡವನು ನಾನು ಈಗ ಆಗಲಿಲ್ಲ, ಅದರ ನಂತರ ನೋಡ್ತೇನೆ ಆ ಬಗ್ಗೆ.
ಸಮಯ ಸಿಗ್ಲಿಲ್ಲ ಅಂತ ಈಗ.
ಈಗ ಅಷ್ಟು ದೊಡ್ಡವನು ಆಗಲಿಲ್ಲ, ಮತ್ತೆ ಮುಂದಿನ ದಿವಸದಲ್ಲಿ.
ಸರ್, ಇವಾಗ ನಿಮ್ಮ ಪ್ರಚಾರ ಸಂದರ್ಭದಲ್ಲಿ ಈ
ನನಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಟ್ಟಿಗೆ ಹೇಳಬೇಕು ಅಂತಾದರೆ ಖಂಡಿತವಾಗಲೂ ಅವರು ಬರಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ, ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದರೆ. ಯಾಕೆ ಅಂತ ಕೇಳಿದರೆ, ರಾಷ್ಟ್ರ ನಾಯಕರು ಬಂದಾಗ ರಾಷ್ಟ್ರೀಯ ಮಟ್ಟದ ಏನು ವಿಚಾರಧಾರೆಗಳಿದೆ, ಫಸ್ಟ್ ಆಗ ವಿಚಾರಗಳನ್ನು ಅವರು ಹೇಳಲಿಕ್ಕೆ ಹೋಗುವಾಗ ಅದನ್ನು ತಪ್ಪಾಗಿ ಅರ್ಥೈಸುವವರೇ ಜಾಸ್ತಿ ಇಲ್ಲಿರುವಂಥದ್ದು. ಅದಕ್ಕೆ ಬೇರೆ ರೀತಿಯ ಒಂದು ಇದನ್ನು ಮೀಡಿಯಾಗಳಲ್ಲಿ ಬರುತ್ತೆ, ಅದನ್ನು ಜನಗಳು ಮತ್ತಷ್ಟು ಬೇರೆ ರೀತಿಯಲ್ಲಿ ತಗೊಳ್ಕೊಂಡು ಹೋಗುವಂಥ ಚಾನ್ಸಸ್ಗಳು ಇಲ್ಲಿ ಅಧಿಕ. ಆದ್ದರಿಂದ ನಾವು ನಮಗೆ ಇಲ್ಲಿಯ ವಿಚಾರಗಳ ಬಗ್ಗೆ ನಾವು ಇಲ್ಲಿ ಇದ್ದು ನಮಗೆ ಗೊತ್ತಾದ್ರಿಂದ ಅದನ್ನು ನಾವೇ ಸ್ವಲ್ಪ ಅವರಿಗೆ ತಿಳಿಪಡಿಸುವ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ ಅಷ್ಟೇ.
ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿ, ನಮ್ಮ ಬಂದರೆ ಅವರು, ನಾನು ಅವರನ್ನು ಇಲ್ಲಿ ಅವರು ಬರಬಾರ್ದು ಅಂತ ಅನ್ನುವಂಥ ವಿಚಾರ ಅಲ್ಲ. ನಿಮಗೆ ಗೊತ್ತಿದೆ, ರಾಷ್ಟ್ರ ನಾಯಕರು ಬಂದ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳೇನಿದೆ, ನಾವು ಸಿದ್ಧಾಂತಗಳ ಬಗ್ಗೆ ನಾವು ಮಾತಾಡುವಂಥದ್ದು, ಜನಗಳಿಗೆ ತಿಳಿಸುವಂಥದ್ದು. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈಗ ನಿಮ್ಮಲ್ಲಿ ನೀವು ಪ್ರಶ್ನೆ ಮಾಡಿಕೊಂಡ್ರೂ ಕೂಡ ನಿಮಗೆ ಸ್ವಲ್ಪ ಪ್ರತಿಯೊಬ್ಬರಿಗೂ ಒಂದು ಬೇಸರ ಆಗುತ್ತೆ ಖಂಡಿತವಾಗ್ಲೂ. ಯಾಕೆ ಅಂತ ಹೇಳಿದರೆ, ಯಾಕೆ ಬುದ್ಧಿವಂತರ ಜಿಲ್ಲೆ ಇವತ್ತು ಈ ರೀತಿ ಆಗಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಮತ್ತೆ ರಾಷ್ಟ್ರೀಯ ನಾಯಕರು ಖಂಡಿತವಾಗ್ಲೂ ನಮ್ಮಲ್ಲಿ ಗುಣಮಟ್ಟದ ಅತ್ಯಂತ ಈ ದೇಶವನ್ನು ಆಳುವಂಥ ಒಳ್ಳೊಳ್ಳೆ ನಾಯಕರು ನಮ್ಮಲ್ಲಿದ್ದಾರೆ. ಆದರೆ ಈ ಜಿಲ್ಲೆಯ ಜನರ ಮನಸ್ಥಿತಿಯನ್ನು ನಾವು ಅರ್ಥೈಸ್ಕೊಳ್ಬೇಕಾಗಿದೆ.
ಈಗ ನಾವು ರಾಷ್ಟ್ರೀಯ ಮಟ್ಟದ ರಾಜ್ಯ ಮಟ್ಟದ ಮುಖಂಡರು ಬಂದು ನಾವು ದೊಡ್ಡ ಸಮಾವೇಶವನ್ನು ಮಾಡಿದ್ದೇವೆ. ನಮ್ಮ ಗಮನಕ್ಕೆ ತರೋದು ಎಲ್ಲ ಮುಖಂಡರು ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಇದ್ದರು. ರಾಷ್ಟ್ರೀಯ ಮಟ್ಟದ ನಮಗೆ ಸಂಬಂಧಪಟ್ಟಿರ್ತಕ್ಕಂಥ ನಾಯಕರು ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರೇ ಬಂದಿದ್ದಾರೆ. ಅದು ಚುನಾವಣೆಯ ಉದ್ದೇಶದಿಂದ ನಡೆದಿರ್ತಕ್ಕಂಥ ಸಮಾವೇಶ. ಆದರೆ ಯಾವ ಬರಲಿಲ್ಲ ಅಂತ ಹೇಳುವಂಥದ್ದು ಹಾಗೆ. ನಮ್ಮ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿ ಬಂದಿದ್ದಾರೆ, ಮುಖ್ಯಮಂತ್ರಿ ರಾಜ್ಯದ ಬಂದಿದ್ದಾರೆ, ನಮ್ಮ KPCC ಅಧ್ಯಕ್ಷರು ಬಂದಿದ್ದಾರೆ.
ಅದು ಯಾವ ಸರ್ಕಾರದ ಕಾರ್ಯಕ್ರಮವ ಅಥವಾ
ಸರ್ಕಾರ ಕಾರ್ಯಕ್ರಮ, ಪಕ್ಷದ ಕಾರ್ಯಕ್ರಮ, ಸಮಾವೇಶ ಅದು ನೀವು ಮಾಡುದು.
ಸಮಾವೇಶ.
ಕೆಲವು ಸರಿ ಸರ್ಕಾರಿ ಕಾರ್ಯಕ್ರಮ ಅಂತೇಳಿ BJP ಸಮಾವೇಶ ಮಾಡ್ತಾರೆ. ಇಲ್ಲ, ಅವರೇ ಸರ್ಕಾರಿ ಯಂತ್ರವನ್ನು ಉಪಯೋಗ ಮಾಡಿಕೊಂಡು ಅವರೇ ಬಸ್ ಮಾಡಿಕೊಂಡು ಅವರನ್ನೆಲ್ಲ ಕರೆಸಿ ಅವರಿಗೆ ಫಲಾನುಭವಿಗಳಂತ.
ಫಲಾನುಭವಿ?
ನಾವು ಫಲಾನುಭವಿಗಳು ಮಾಡಲಿಲ್ಲ. ನೀವು ಅರ್ಥ ಮಾಡಬೇಕು. ಈ ಜಿಲ್ಲೆಯಲ್ಲಿ ಯಾರು ಫಲಾನುಭವಿಗಳ ಸಮಾವೇಶವನ್ನು ಸಾಕಷ್ಟು ಮಾಡಿದ್ರು, ಒಂದು 5 ವರ್ಷದ ಅವಧಿಯಲ್ಲಿ ಎಷ್ಟು ಫಲಾನುಭವಿಗಳ ಸಮಾವೇಶ ಮಾಡಿದ್ರೆ ಅದು ರಾಜಕೀಯವಾಗಿ ಬಳಸಿದ್ದಾರೆ. ಆಡಳಿತ ಯಂತ್ರದ ದುರುಪಯೋಗ. ನಾವು ಅಧಿಕಾರದಲ್ಲಿ ಅಂತ ಯಂತ್ರ ದುರುಪಯೋಗ ಮಾಡಲಿಲ್ಲ. ನೀವು ಅದನ್ನು ತುಲನೆ ಮಾಡಬೇಕು. ಅವರು ಎಷ್ಟು ಸಮಾವೇಶವನ್ನ ಮಾಡಿದ್ರು, ಫಲಾನುಭವಿಗಳ ಸಮಾವೇಶ ಎಷ್ಟು ಮಾಡಿದ್ರು, ಅದರಲ್ಲಿ ರಾಜಕೀಯ ಬಿಟ್ಟರೆ ಬೇರೆ ಏನಿತ್ತು ಅಂತ ಹೇಳುವುದನ್ನು ಕೂಡ ಕೆಲವು ಕಡ್ಡಾಯವಾಗಿ ಕೆಲವು ಈ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ PDOಗಳು ಮತ್ತೆ ಕಾರ್ಯದರ್ಶಿಗಳು ಕಡ್ಡಾಯ ಬರಬೇಕು ಅಂತ ಹೇಳುವಂಥ ನಿರ್ದೇಶನ ಸೂಚನೆಗಳು ಕೂಡ ಇತ್ತು ಅದರಲ್ಲಿ. ಹಾಗೆ ಅವರು ಮಾಡಿದ್ದಾರೆ, ನಾವು ಮಾಡಲಿಲ್ಲ ಅದನ್ನು. ಧನ್ಯವಾದಗಳು.
ಹಾಗೆ ಜಿಲ್ಲಾಧಿಕಾರಿಗಳು ಹಾಗೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಈ ಒಂದು ಚುನಾವಣೆ ಶಾಂತಿಯುತ ನಡಿಬೇಕು ಅಂತಂದರೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೆ ಕೂಡ ಯಶಸ್ವಿ ಕೂಡ ಆಗಿದ್ದಾರೆ. ಅವ್ರಿಗೆ ಕೂಡ ನಾನು ನಮ್ಮ ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹಾಗೆ ನಮ್ಮ ಇವತ್ತು ಇಲ್ಲಿಗೆ ಆಗಮಿಸಿರುವಂಥ ಪತ್ರಕರ್ತ ಹಾಗೆ ದೃಶ್ಯ ಮಾಧ್ಯಮದವರಿಗೆ ಒಂದು ಭೋಜನದ ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿರ್ತೇವೆ. ದಯವಿಟ್ಟು.